ಸಮತಾ ಸೈನಿಕ ದಳ ರಾಜ್ಯದ ಸಂಘಟನೆ ಕಾರ್ಯದರ್ಶಿ ಮುಳಬಾಗಲ್ ಕುಮಾರ್ ಅಂತೇಳಿ, ಕೋಲಾರ ಜಿಲ್ಲೆ ಮುಳಬಾಗಲ್ ತಾಲೂಕು ಆವಣಿ ಹೋಬಳಿ ಚೊಳಂಗುಂಟೆ ಸೇರಿದ ಸರ್ವೆ ನಂಬರ್ 92ರಲ್ಲಿ ಈಗ D Nagaveni wife of BR Munengappa ಎಂಬುವರಿಗೆ 1 ಎಕರೆ 30 ಗುಂಟೆ ಅವರು ಮಾಡ್ಕೊಂಡಿರ್ತದೆ. ಯಾವುದೋ ಒಂದು ರೀತಿಯಲ್ಲಿ ಮಾಡ್ಕೊಂಡಿದ್ರೆ ಗೊತ್ತಿಲ್ಲ ಅದು. ಮತ್ತೆ ಅದರಲ್ಲಿ ಆ ಸರ್ವೆ ನಂಬರಲ್ಲಿ 106 ಎಕರೆ ಗೋಮಾಳ ಇರುತ್ತದೆ. ಅದರಲ್ಲಿ ಎಲ್ಲ ಮಣ್ಣು ಹೊಡೆದು ಇದೆಲ್ಲ ಸದರ ಮಾಡಿ ಫೋನ್ ಪೆಟ್ಟು ಫೋನ್ ಕಿತ್ಕೊಂಡಿದೆ. ಸದರಗಳೆಲ್ಲ ಮಾಡಿ ಈ ದಿವಸ ಮೊನ್ನೆ ಒಂದ್ ದಿವಸನೂ ನಾವು ಸ್ಥಳಕ್ಕೆ ಭೇಟಿ ಮಾಡಿದ್ವಿ. ಆ ದಿವಸ ಸ್ಟಾಪ್ ಮಾಡಿದ್ವಿ. ಆಗ ಮಣ್ಣುಡಿಗಳೆಲ್ಲ ಹಂಗೆ ಇತ್ತು. ಈಗ ಈ ದಿವಸ ನೋಡಿದ್ರೆ ಮಣ್ಣು ಎಲ್ಲ ಹೊಡೆದಿದ್ದಾರೆ JCB ಮುಖಾಂತರ. ಸಾವಿರಾರು ಲೋಡ್ಗಳು ಹೊಡೆದಿರ್ತಾರೆ. ಯಾರೋ ಒಂದು ಬಡವ ಒಂದು ಲೋಡ್ ಮಣ್ಣು ಹೊಡೆಯಕ್ ಹೋದ್ರೆ ಸ್ಟಾಪ್ ಮಾಡ್ತಾರೆ, ಲೈಸೆನ್ಸ್ ಇದೆಯಾ ಇನ್ನೊಂದು ಇದೆಯಾ ಅಂತ. ಇವರು BR Munengappa ಎಂಬುವರು ಹಿಂದಿನ ಆವಣಿನ ಗ್ರಾಮ ಲೆಕ್ಕಾಧಿಕಾರಿ ಆಗಿ ಕೆಲಸ ನೀಡಿರ್ತಾರೆ. ಮತ್ತೆ ಹಿಂದೆ ಅದೇ ಆವಣಿ ಗ್ರಾಮಕ್ಕೆ RI ಹೋಬಳಿ RI ಆಗಿರ್ತಾರೆ. ಮತ್ತೆ ಈಗ ಹಿಂದೆ ಒಂದು 2-3 ತಿಂಗಳ ಹಿಂದೆ ಗ್ರೇಡ್ 2 ತಹಶೀಲ್ದಾರ್ ಕೂಡ ಆಗಿರ್ತಾರೆ ಇದೇ ತಾಲೂಕಲ್ಲಿ. ಎಲ್ಲ ಇದೇ ತಾಲೂಕಲ್ಲಿ ಆಗೋದು. 1 ಎಕರೆ 30 ಗುಂಟೆ ಮಾಡ್ಕೊಳ್ಳೋದು, ಇಡೀ ನೂರಾರು ಎಕರೆ ಖರಾಬುಗಳಲ್ಲಿ ಇಟ್ಕೊಂಡು ಅದನ್ನೆಲ್ಲ ಸದರ ಮಾಡಿ ಇದು ಮಾಡಿ ಇದು ಮಾಡ್ತಾ ಇರ್ತಾರೆ. ಯಾರೋ ಒಂದು ಬಡವನಿಗೆ ಏನಾದ್ರು ಮಾಡ್ಕೊಳಕಂದ್ರೆ ಈ ಅಧಿಕಾರಿಗಳೇ ಬಿಡೋದಿಲ್ಲ. ಅದೇ ಅದೇ ಅವರೇ ಒಂದು ಗೌರ್ಮೆಂಟು ನೌಕರರಾಗಿರೋದ್ರಿಂದ ಈ ರೀತಿ 1 ಎಕರೆ 30 ಗುಂಟೆ ಮಾಡಿಸ್ಕೊಂಡು ಈ ತರ ಎಲ್ಲ ಸದರಗಳು ಮಾಡ್ಕೊಂಡು ಇದ್ ಮಾಡ್ತಾರೆ. ದಯವಿಟ್ಟು ಇದನ್ನ ರದ್ದು ಮಾಡಿ BR Munengappa ಎಂಬುವರ ಮೇಲೆ ಕಾನೂನು ರೀತಿ ಕ್ರಮ ತೆಗೆದುಕೊಳ್ಳೇಬೇಕು. ನಮ್ಮ ಸಂಘಟನೆಯಿಂದ ಇದು ರದ್ದು ಮಾಡದಿದ್ದ ಪಕ್ಷಕ್ಕೆ ಈ ತಾಲೂಕು ಕಚೇರಿ ಮುಂಭಾಗ ಧರಣಿ ಮತ್ತೆ ಆಗದಿದ್ದ ಪಕ್ಷಕ್ಕೆ DC ಕಚೇರಿ ಮುಂದೆ ಧರಣಿ ಹಮ್ಮಿಕೊಳ್ತೀವಿ ಅಂತ ನನ್ನ ಮಾತನ್ನು ಮುಗಿಸ್ತೀನಿ. ನಾನು ನಮ್ಮ ಕಾರ್ಯ ಮಾತಾಡ್ತೇನೆ. ಇದು ಇಲ್ಲಿ ನೋಡಪ್ಪ.
ಜೈ ಭೀಮ್. ಎಲ್ಲ ಮೀಡಿಯಾ ಮಿತ್ರರಿಗೆ ವಂದಿಸುತ್ತಾ, ಈ ದಿನ ಏನ್ ನಾವು ಆವಣಿ ಹೋಬಳಿ ಚೋಳಂಗುಂಟ ಗ್ರಾಮ ಸರ್ವೆ ನಂಬರ್ 92ರಲ್ಲಿ ಇವತ್ತು ನಿಂತಿದ್ದೀವಿ. ಇಲ್ಲಿ ಏನಪ್ಪಾ ಕಾರಣ ಇಲ್ಲಿ ಬಂದಿರೋದು ಅಂದ್ರೆ, ಆವಣಿ ಹೋಬಳಿ ಚೋಳಂಗುಂಟ 92 ಸರ್ವೆ ನಂಬರ್ ಅಲ್ಲಿ 1 ಎಕರೆ 30 ಗುಂಟೆ ನಾಗಮಣಿ Wife of BR Munivenkatappa ಅಂತ ಪಾಣಿ ಇದೆ. 1 ಎಕರೆ 30 ಗುಂಟೆ.
ಸತೀಶ್.
ಏನು ನೀವು ಇಲ್ಲಿ ಗಮನಿಸಬಹುದು ಮೀಡಿಯಾ ಮಿತ್ರರು, 1 ಎಕರೆ 30 ಗುಂಟೆ ಏನಿದೆ ಈ ಕಡೆ ಸ್ವಲ್ಪ ನೋಡಿ, ನೀವು ಕೂಡ ಗಮನಿಸಿ. ಏನು ಅಲ್ಲಿಂದ ಸುಮಾರು 1 ಎಕರೆ 30 ಗುಂಟೆ ಇರೋದನ್ನ ಸುಮಾರು ಅದಕ್ಕೆ ಒತ್ತುವರಿ 1.5 2 ಎಕರೆವರೆಗೂ ಒತ್ತುವರಿ ಮಾಡ್ಕೊಂಡಿರ್ತಾರೆ. ಇನ್ನು ಇದನ್ನ ಮುಂದಕ್ಕೆ ಇನ್ನೂ ಹಿಂಗ್ ಸಾಗಿಸ್ತಾ ಹೋಗುವವರು ಆಲ್ರೆಡಿ ಇದನ್ನ ಎಲ್ಲಾ ಸಂಘಟನೆಯವ್ರಿಗೆ ಇಲ್ಲ ತಾಲೂಕು ಅಧಿಕಾರಿಗಳ ಗಮನಕ್ಕೆ ಬಂದೇನೋ ಸ್ಟಾಪ್ ಮಾಡಿದ್ದಾರೆ. ಮೊನ್ನೆ ಒಂದ್ಸಲ ಮೊನ್ನೆ ದಂಡಾಧಿಕಾರಿಗಳು ಕೂಡ ವಿಷಯ ತಿಳಿದು ಸ್ಪಾಟ್ ಬಂದು ಸ್ಟಾಪ್ ಮಾಡಿಸಿದ್ದಾರೆ. ಬಟ್ ಯಾವುದೇ ರೀತಿ ಕ್ರಮ ಜರುಗಿಸಿಲ್ಲ. ಯಾಕೆ ಅವರ ಆಲ್ರೆಡಿ ಸ್ಪಾಟ್ ಬಂದು ವಿಸಿಟ್ ಮಾಡಿ ಈ ತರ ಅನ್ಯಾಯ ಆಗ್ತಾ ಇದೆಯಲ್ಲ, ಮೊನ್ನೆ ದಂಡಾಧಿಕಾರಿಗಳು ಯಾಕೆ ಇದ್ರ ಬಗ್ಗೆ ಕ್ರಮ ಜರುಗಿಸಿಲ್ಲ ಅನ್ನೋದು ನಮ್ದೊಂದು ಕ್ವಶನ್ ಆಗಿರ್ತದೆ. ಅದನ್ನ ಬಿಟ್ಟು ಮತ್ತೊಂದು ಏನಪ್ಪಾ ಅಂದ್ರೆ ಇದರಲ್ಲಿ ರಾಜಕಾಲುವೆ ಆಗಿದೆ, ರಾಜಕಾಲುವೆ ಇದೆ. ರಾಜಕಾಲುವೆಯನ್ನು ಕೂಡ ಮುಚ್ಕೊಂಡು ಬಂದ್ಬಿಟ್ಟಿದ್ದಾರೆ ಎಲ್ಲ ಮಣ್ಣು ಹಾಕ್ಬಿಟ್ಟು. ಅಂದ್ರೆ ಇವತ್ತು ಒಂದು ಸಣ್ಣ ರೈತ 1 ಎಕರೆ ಅರ್ಧ ಎಕರೆ ಈ ತರ ಏನನ್ನ ಇರೋದನ್ನ ಏನಾದ್ರೂ ಬೆಳೆ ಮಾಡ್ಕೋಬೇಕು, ಹಳ್ಳ ಗುಟ್ಟೆಗಳೆಲ್ಲ ಇದೆ ಅಂತ ಹೇಳ್ಬಿಟ್ಟು ಒಂದ್ 10 ಲೋಡ್ ಮಣ್ಣು ನೋಡ್ಕೋಬೇಕಂದ್ರೆ ಸರ್ಕಾರದಿಂದ ಅದಕ್ಕೆ ಪರ್ಮಿಷನ್ ತಗೋಬೇಕು, ಪಂಚಾಯತಿಯಿಂದ ಪರ್ಮಿಷನ್ ತಗೋಬೇಕು. ಏಕಾಏಕಿ ಹೊಡೆಯೋಕ್ ಹೋದ್ರೆ ಅವನ ಮೇಲೆ ಕೇಸುಗಳಾಗೋ ಉದಾಹರಣೆಗಳು ತುಂಬಾ ಇದೆ. ಆದ್ರೆ ಇವತ್ತು ಇವರು ಬಲಾಢಿಗಳು ಅಂತ ಇವ್ರನ್ನ ಕೈ ಬಿಟ್ಟಿರೋದು. ಇವಾಗ ದಂಡಾಧಿಕಾರಿಗಳು ಸ್ಥಳಕ್ಕೆ ಬಂದು ಕೂಡ ಯಾಕೆ ಅವ್ರ ಮೇಲೆ ಆಕ್ಷನ್ ತಗೊಂಡಿಲ್ಲ? ಯಾಕೆ ಇವರು ಸಹ BR Munivenkatappa ಅವರು ಕೂಡ ಒಬ್ಬ ಏಟೋ ತಹಸೀಲ್ದಾರ್ ಆಗಿ ಕಾರ್ಯನಿರ್ವಹಿಸಿದ್ದಾರೆ ಮುಳಬಾಗ್ಲಲ್ಲಿ. ಯಾಕೆ ಅವರೊಂದು ಅಧಿಕಾರಿ ಅಂತ ನೀವು ಬಿಟ್ಬಿಟ್ರಾ? ಇದನ್ನು ಒಂದು ಎರಡನೇ ಕ್ವಶನ್ ಆಗಿದೆ, ಯಾಕೆ ಬಿಟ್ರಿ ಅನ್ನೋದನ್ನ. ಈ ರೀತಿ ಸಣ್ಣ ರೈತರಿಗಾದ್ರೆ ಇಮಿಡಿಯೇಟ್ಲಿ ಕೇಸು, ಬಲಾಢ್ಯಗಳಿಗಾದ್ರೆ ಏನ್ ಬೇಕಾದ್ರೂ ಮಾಡ್ಕೋಬಹುದು. ಇದನ್ನ ಶೀಘ್ರದಲ್ಲಿ ಇದನ್ನ ಒತ್ತುವರಿ ಮಾಡಿರೋದನ್ನ ತೆರವುಗೊಳಿಸ್ಬೇಕು. ಇಲ್ಲ ಅಂದ್ರೆ ನಮ್ಮ ಸಂಘಟನೆ ಮುಖಾಂತರ ಇದನ್ನ ಮುಂದೆ ಇದೇ ರೀತಿ ಬಿಟ್ರೆ ತಾಲೂಕ್ ದಂಡಾಧಿಕಾರಿ ಕಚೇರಿ ಮುಂದೆ ಧರಣಿ ಮುಖಾಂತರ ಇದನ್ನ ನಾವು ಸರ್ಕಾರಿ ವಶಕ್ಕೆ ಪಡೆಯೋವರೆಗೂ ಬಿಡೋದಿಲ್ಲ ಅನ್ನೋನ ನನ್ನ ಮಾತನ್ನ ಎಚ್ಚರಿಸುತ್ತಾ ಜೈ ಭೀಮ್. ನೋಡಿ ಮೀಡಿಯಾ ಮಿತ್ರರೇ, ನೀವು ಗಮನಿಸಬಹುದು, ಇವಾಗ ನಾವು ಇಲ್ಲಿ ಸ್ಪಾಟ್ ವಿಸಿಟ್ ಮಾಡ್ಬೇಕು ಅಂತ ನಾವು ಸಂಘಟನೆಯವ್ರು ಬರ್ತಾ ಇರ್ಬೇಕಾದ್ರೆ ರೋಡಲ್ಲಿ ಸುಮಾರು ಒಂದು 5-6 ಟ್ರ್ಯಾಕ್ಟರ್ಗಳು ಕಾಣಿಸಿದ್ವು. ಏನೋ ಇಲ್ಲಿಗೆ ಮಣ್ಣು ಹೊಡಿತಾ ಇದ್ದಿದ್ದು. ಪ್ರೆಸೆಂಟ್ ನೋಡಿ ಇವಾಗ ಹೊಡೆದಿರೋದು ಮಣ್ಣು, ಇದೆಲ್ಲಾನು ಇವಾಗ ಹೊಡಿತಾ ಇರೋದು. ಬಟ್ ನಾವ್ ಇಲ್ಲಿಗೆ ಬರ್ತಾ ಇದೀವಿ ಒಂದು ಗಮನ ಹರಿಸ್ಕೊಂಡು ಇಲ್ಲಿ ಆಲ್ರೆಡಿ ಒಬ್ರು ಇಲ್ಲಿ ಅವರು ಇಲ್ಲಿ ಕೆಲಸ ಮಾಡ್ಸೋರೋ ಏನೋ ಆಲ್ರೆಡಿ ಅಲ್ಲಿ ಗಾಡಿ ಹಾಕೊಂಡು ನಿಂತಿದ್ದಾರೆ ನೋಡಿ. ಅವ್ರನ್ನ ಸ್ವಲ್ಪ ನೀವು ಗಮನಿಸಬಹುದು, ತೋರಿಸ್ಬೋದು.
ಆ ಕಡೆ ಇಡೀ
ಅವರು ಇಲ್ಲಿಂದ ಫೋನ್ ಮಾಡಿರ್ಬೋದು,
ಫುಲ್ ಅಂತರ ಒಣಸಿ
ನಿಲ್ಸಿರ್ಬೋದು. ಟ್ರ್ಯಾಕ್ಟರ್ ಮತ್ತೆ ಬರ್ಲಿಲ್ಲ
ನಮ್ಮನ್ನ ನೋಡಿ JCB ಮತ್ತು ಟ್ರ್ಯಾಕ್ಟರ್ಗಳು ವಾಪಸ್ ಹೋಗಿತ್ತು.
ನೋಡಿ. ನೋಡಿ ಗಮನಿಸ್ತಾ ಇದ್ದೀರಾ ನೋಡಿ, ಮೊನ್ನೆ ಇವಾಗ ಟ್ರ್ಯಾಕ್ಟರ್ ಇವಾಗ ಬಂದು ತಳ್ಳಿರೋದು, ಈಗ ತಾನೇ ತಳ್ಳಿರೋದು. ಈ ರೀತಿ ಒಂದು ಹಗರಣ ನಡೀತಾ ಇರೋದನ್ನ ತಾಲೂಕಲ್ಲಿ ನಾವು ಖಂಡಿಸ್ತಾ ಇದ್ದೀವಿ. ಶೀಘ್ರ ಇದ್ರ ಬಗ್ಗೆ ಮಾನ್ಯ ದಂಡಾಧಿಕಾರಿಗಳು ಇವ್ರ ಮೇಲೆ ಕೇಸನ್ನು ದಾಖಲಿಸಬೇಕು, ಬಟ್ ಇದನ್ನ ಸರ್ಕಾರಿ ವಶಕ್ಕೆ ಒತ್ತುವರಿ ಮಾಡ್ಕೋಬೇಕಂತ ಹೇಳ್ಬಿಟ್ಟು ಈ ಮೂಲಕ ತಿಳಿಸ್ತಾ ಇದ್ದೀನಿ. ಜೈ ಭೀಮ್.